ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ we are M ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಅಡುಗೆ ರೆಸಿಪಿನ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ ನಿಮಗೆ. ಇವತ್ತು ಏನು ಮಾಡ್ತೀನಿ ಅಂತಂದರೆ ಮಂಡಾಳಿಂದ ಸೂಸ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ನಮ್ಮ ಕಡೆ ನಾಷ್ಟ ಬೆಳಗ್ಗೆ. ಮಂಡಾಳಿನ ಸೂಸ್ಲ ಅಂತಂದರೆ ಮಂಡಕ್ಕಿದು ಮಂಡಕ್ಕಿದು ಒಗ್ಗರಣೆ ಅಂತಾರೆ ನಮ್ಮ ಕಡೆ, ಸೂಸ್ಲನೂ ಅಂತಾರೆ, ಮಂಡಾಳು ಒಗ್ಗರಣೆನೂ ಅಂತಾರೆ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಮಂಡಾಳು ಸೂಸ್ಲ ಹೇಗೆ ಮಾಡೋದು ಅಂತಂದರೆ ಮಂಡಕ್ಕಿನ ಮೊದಲು ನೆನೆಸ್ಕೋಬೇಕು. ತೋರಿಸ್ತೀನಿ ಬನ್ನಿ. ನೋಡ್ರಿ, ಇಲ್ಲಿ ಈ ಮಂಡಕ್ಕಿನ ನಾನು ಸ್ವಚ್ಛ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ನೆನೆಸ್ಕೊಳ್ಬೇಕು. ಈ ಮಂಡಕ್ಕಿ ಈ ಮಂಡಾಳು ಮುಳುಗೋಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇಲ್ಲಿ ನೋಡ್ರಿ, ಈ ರೀತಿ ಮಂಡಾಳನ್ನ ನೆನೆಸ್ಬೇಕು ಮೊದಲು. ಮಂಡಾಳು ಎಷ್ಟು ಮೆತ್ತಗೆ ನೆನಿತಾವು ನಮ್ಗೆ ಅಷ್ಟು ಸೂಸ್ಲ ಚಲೋ ಬರ್ತಾವ್ರಿ. ಇಲ್ಲಿ ನಮ್ಮೂರಲ್ಲಿ ಮಂಡಾಳು ಅಷ್ಟು ಚೆನ್ನಾಗಿರಲ್ಲ. ಇಳಕಲ್ ಮಂಡಾಳು ತರ್ಬೇಕ್ರಿ. ಇಳಕಲ್ ಮಂಡಾಳು ತಂದ್ವಿ ಅಂದ್ರೆ ಸೂಸ್ಲ ಭಾರಿ ಚಲೋ ಆಕ್ಕವು. ಹಂಗೆ ನಾವು ಮಂಡಾಳು ಹುರಿದ್ವಿ ಅಂದ್ರೆ ಅಬ್ಬಬ್ಬ ಕರು ಕುರು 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 ಹುರಿಯೋದ ಬ್ಯಾಡ್ರಿ. ನಾವು ಮಂಡಾಳು ಮಾಡಕ್ಕೆ ಒಗ್ಗರಣೆ ಕೊಟ್ಟು ಅವೇ ಮಂಡಾಳನ್ನ ಸ್ವಚ್ಛ ಮಾಡಿ ಹಾಕಿ ಹಂಗೆ ಕಲಿಸಿ ಬಿಟ್ನಂದ್ರೆ ಒಗ್ಗರಣೆಯಾಗ ಕುರು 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 ಅಂತಿರ್ತಾವೆ ಮಂಡಾಳು. ಆದ್ರೆ ಈ ಸ್ವಲ್ಪ ಮಸ್ಕಿ ಮಂಡಕ್ಕಿ ಮೆತ್ತಗನ ದಪ್ಪ ಇರೋದಿಲ್ಲ, ಸಣ್ಣ ಇರ್ತಾವೆ. ಮಸ್ಕಿ ಮಂಡಕ್ಕಿ ದಪ್ಪ ಇರೋದಿಲ್ಲ ಅವು. ಇಳಕಲ್ ಸೈಡ್ ಮಂಡಾಳಿಗೆ ಹೋದ್ವಿ ಅಂದ್ರೆ ನಾವು ಅಬಾಬಾಬಾಬ ದಪ್ಪ ಉಬ್ಬು ಬಿಟ್ಟಿರ್ತಾವ ಅವು, ಭಾರಿ ಟೇಸ್ಟ್ ಇರ್ತಾವೆ ಮಂಡಾಳು. ನಾವು ಒಂದೊಂದು ಸರ್ತಿ ಇಳಕಲ್ಲಿಗೆ ಹೋದ್ವಿ ಅಂದ್ರೆ ಒಂದು ಚೀಲ ಮಂಡಾಳು ಹಾಕೊಂಡ ಬರ್ತೀವಿ ನಾವು. ಈಗಿದು ನೆನಿಲ್ರಿ, ಇದು ಇದು ನೆನೆಯೋಷ್ಟ್ರೊಳಗೆ ಇವು ಮೆತ್ತಗಾಗೋದ್ರೊಳಗೆ ನಾವು ಒಗ್ಗರಣೆನ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಈ ಸೂಸ್ಲಾ ಮಾಡಾಕ ಏನು ಬೇಕಂತ ನಾನು ಮೊದಲಿಗೆ ಹೇಳ್ತೀನಿ. ಜೀರಿಗೆ, ಸಾಸ್ವೆ, ಮತ್ತು ಒಂದು ಈರುಳ್ಳಿ, ಒಂದು ಟೊಮೆಟೊ, ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಮತ್ತು ಕರಿಬೇವು ಇಷ್ಟು ಬೇಕು. ಮತ್ತು ಖಾರ, ಹಸಿ ಖಾರ ಬೇಕು ರೀ. ನಾ ಇಲ್ಲಿ ನೋಡ್ರಿ, ಹಸಿಮೆಣ್ಸಿನಕಾಯಿನ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಸಿ ಖಾರನ ನಾನು ಈ ಸೂಸ್ಲಾಕ ಹಾಕ್ತೀನಿ. ಮೆಣಸಿನಕಾಯಿ ಕೊಯ್ದು ಹಾಕ್ಬೋದು, ಆದ್ರೆ ಕೊಯ್ದು ಹಾಕಿದ್ರೆ ಮಕ್ಳು ಏನು ಮಾಡ್ತಾವು, ತೆಗ್ದು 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 ತಿಂದು ಬಿಡ್ತಾವು. ಈ ತೆಗ್ದು ತಿನ್ನೋದ್ರೊಳಗೆ ತ ಸೂಸ್ಲ ಅದ್ರಾಗ ಹೋಗಿರ್ತಾವು, ಎಲ್ಲ ವೇಸ್ಟ್ ಆಗ್ಬಿಡ್ತಾವು. ಅದಕ್ಕೆ ನಾನು ಈ ರೀತಿ ಮೆಣಸಿನ್ಕಾಯಿನ ಹುರಿದು ಪೇಸ್ಟ್ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಮತ್ತು ಅರ್ಶಿನ ಪುಡಿ, ರುಚಿಗೆ ಉಪ್ಪು, ಎಣ್ಣೆ, ಜೀರಿಗೆ, ಸಾಸಿವೆ ಇಷ್ಟು ಬೇಕ್ರಿ ಇದಕ್ಕೆ. ಈಗ ಮಾಡೋದು ಹೆಂಗಂತ ನಾನು ತೋರಿಸ್ತೀನಿ. ಈಗ ನೋಡ್ರಿ, ಮೊದಲಿಗೆ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಹಚ್ತೀನಿ ರೀ ನಾನು. ಈ ಎಣ್ಣೆ ಕಾದ್ಮೇಲೆ ಟೈಮ್ ಆಗ್ಬಿಟ್ಟೈತ್ರಿ ಇವತ್ತು. ಮಕ್ಕಳು ಬೇಗ ಬೇಗ ಮಾಡಿದ್ರೆ ತಿಂದು ಸ್ಕೂಲಿಗೆ ಹೋಗ್ತಾರ. ಅವ್ರು ಸ್ಕೂಲಿಗೆ ಹೋದ್ರಂದ್ರೆ ನಾವು ಆರಾಮಾಗಿ ಫ್ರೀ ಆಗಿರ್ತೀವಿ. ಅವ್ರು ಸ್ಕೂಲಿಗೆ ಹೋಗೋವರೆಗೂ ನಮ್ಗೆ ಗಡಿಬಿಡಿ ಗಡಿಬಿಡಿ ಗಡಿಬಿಡಿನೇ ಇರ್ತೈತಿ. ಈಗ ಎಣ್ಣೆ ಕಾದೈತ್ರಿ, ಈಗ ಎಣ್ಣೆ ಕಾದೈತಿ. ಈಗ ನಾನಿಲ್ಲಿ ಜೀರಿಗೆ ಸಾಸಿವೆ ಹಾಕಕತ್ತೀನಿ. ಅವು ಸ್ವಲ್ಪ ಚಟ್ಪಟ ಅಂತ ಸಿಡಿಬೇಕ್ರಿ. ಇವು ಸ್ವಲ್ಪ ಚಟ್ಪಟ ಅಂತ ಸಿಡಿದ ಮೇಲೆ
ಇಲ್ಲಿ ಇಟ್ಕೊಂಡಿದ್ದೆ.
ನೋಡ್ರಿ, ಈಗ ಚಟ್ಪಟ ಅಂತ ಸಿಡಿಯಾಕತ್ತಾವು. ನಾನೀಗ ಇದಕ್ಕೆ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿದ ಮೇಲೆ ಈರುಳ್ಳಿ ಹಾಕಕತ್ತೀನಿ. ಈರುಳ್ಳಿನ ಸ್ವಲ್ಪ ಇದ್ರಾಗ ಎಣ್ಣೆಯಾಗ ಕೈ ಆಡಿಸ್ರಿ. ಅದಾದ್ಮೇಲೆ ಟೊಮೆಟೊ ಹಾಕೊಳ್ರಿ. ಆದ್ಮೇಲೆ ಸ್ವಲ್ಪ ಇದು ಬೆಳ್ಳುಳ್ಳಿದು ಪೇಸ್ಟ್ ಐತಲ್ಲ, ಆ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೊಳ್ರಿ. ಈಗ ಇದನ್ನ ಕೈ ಆಡಿಸ್ರಿ ಸ್ವಲ್ಪ. ಹಂಗ ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ರಿ, ಭಾಳ ಮೆತ್ತಗ ಆಗ್ಬಿಡ್ತೈತಿ ಉಳ್ಳಾಗಡ್ಡಿ.
ಹ್ಮ್
ಈಗ ಚಲೋ ಹೊತ್ನಾಗೆ
ಸರಿ.
ಉಪ್ಪು ಹಾಕೊಂಡು
ಅಲ್ಲ.
ಸ್ವಲ್ಪ ಕೈ ಆಡಸ್ರಿ ಇದನ್ನ, ಹಂಗ ಬಿಡಬ್ಯಾಡ್ರಿ. ನೋಡ್ರಿ, ಈಗ ಇದು ಸ್ವಲ್ಪ ಮೆತ್ತಗಾಗೈತಿ. ಮೆತ್ತಗಿಂದ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಅರ್ಶಿಣ ಪುಡಿ ಸ್ವಲ್ಪ ಹಾಕ್ರಿ.
ಹ್ಮ್.
ಭಾಳ ಹಾಕಿದ್ರ ಮದ ಬರ್ತೈತಿ. ಅರ್ಶಿಣ ಪುಡಿದೇ ಸ್ಮೆಲ್ ಬರ್ತೈತಿ. ಈಗ ಹಸಿ ಖಾರ ಹಾಕ್ಬೇಕ್ರಿ. ಹಸಿ ಮೆಣಸಿನ್ಕಾಯಿ ಕುಟ್ಟಿದ್ದಿರ್ತೈತಲ್ಲ, ಅದನ್ನ ಹಾಕೋಬೇಕ್ರಿ. ಖಾರ ಮೆಣಸಿನ್ಕಾಯಿ ಖಾರ ಇದ್ರ ಸ್ವಲ್ಪ ಹಾಕೋರಿ, ಸಪ್ಪ ಮೆಣಸಿನ್ಕಾಯಿ ಇದ್ವು ಅಂದ್ರೆ ಹಾಕೊಳ್ರಿ, ಸ್ವಲ್ಪ ನೋಡಿ ಹಾಕೊಳ್ರಿ ನಿಮ್ಮ ಖಾರ. ಇಷ್ಟು ಹಾಕಿದ್ಮೇಲೆ ಇದನ್ನ ಮತ್ತೆ ಸ್ವಲ್ಪ ಕಲಸ್ರಿ ಹಿಂಗ. ಕಲಸಿದ ನಂತರ ನಾನು ಇದಕ್ಕೆ ಇದು ಹುಣಸೆ ರಸ ರೀ, ಇದು ಹುಣಸೆ ರಸನ ಹಾಕ್ತೀನಿ ರೀ ನಾನು. ಹುಣಸೆ ರಸ ಹಾಕಿದ್ರೆ ಟೇಸ್ಟು ಭಾಳ ಚಲೋ ಬರ್ತಾವು. ನೀವು ಲಿಂಬೆ ಹಣ್ಣಿನ ರಸ ಇದ್ರೂ ಹಾಕ್ಬೋದು, ಆದ್ರೆ ಅದಕ್ಕಿಂತ ಹುಣ್ಸೆಹಣ್ಣು ರಸ ಹಾಕಿದ್ರನ ಭಾಳ ರುಚಿ ಬರ್ತಾವೆ ಒಗ್ಗರಣೆ. ನಮ್ಮಲ್ಲಿ ಮೊದ್ಲು ಒಗ್ಗರಣೆ ಮಾಡ್ಬೇಕಂದ್ರೆ ನಾವು ಹುಣಸೆ ರಸನ ಮೊದ್ಲು ಹುಣ್ಸೆ ಹಣ್ಣು ನೆನಕೆ ಬಿಡ್ತೀವಿ, ಯಾಕಂದ್ರೆ ಅಷ್ಟು ಟೇಸ್ಟ್ ಕೊಡ್ತಾರೆ ಅದು ಹುಣಸೆ ರಸ. ಈ ಹುಣ್ಸೆಹಣ್ಣು ಈ ರೀತಿ ಕಿವುಚ್ಬಿಟ್ಟು ಹಾಕ್ರಿ.
ಆತ್ ನೋಡ್ರಿ. ಈಗ ಈಗ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಾಕಿ ಇನ್ನೊಂದು ಸ್ವಲ್ಪ ಕುದಿಲ್ರಿ ಇದು ಅಷ್ಟು. ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಕುದಿಲಿರಿ. ಇದು ಇದು ಕುದಿಲಿ. ಈ ಕಡೆ ನಾವು ಮಂಡಕ್ಕಿ ನೆನೆಸಿದ್ವಿ, ಅದು ಮೆತ್ತಗಾಗ್ಯದ ನೋಡೋಣ. ಇದಿಷ್ಟು ಕುದಿಲ್ರಿ, ಇದು ಸ್ವಲ್ಪ ಕುದಿಬೇಕಾ. ಬರ್ರಿ ಮಂಡಕ್ಕಿ ನೋಡ್ರಿ. ಈಗ ಮಂಡಕ್ಕಿ ಎಲ್ಲ ಮೆತ್ತಗಾಗ್ಯಾವು. ಈ ಮಂಡಕ್ಕಿನ ಈ ರೀತಿ ನೀರನ್ನ ಈ ರೀತಿ ಹಿಂಡ್ರಿ. ಈ ಅಷ್ಟು ನೀರನ್ನು ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕೋರಿ. ನೋಡಿ ವೀಕ್ಷಕರೇ, ದಯವಿಟ್ಟು ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ನನ್ನ ವಿಡಿಯೋ ಕೂಡ ನಿಮಗೆ ನಾನು ಎಲ್ಲ ವಿಡಿಯೋಗಳನ್ನು ನೋಡಿರಿ. ನಾ ಈಗೀಗ ಹೊಸ ಹೊಸದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ನನಗಿರಲಿ. ಎಲ್ಲರೂ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋ ಈಗ ಮುಂದುವರಿಲಿ ಅಂತ ಎಲ್ಲರೂ ಹಾರೈಸ್ರಿ. ಇವತ್ತು ಶುಕ್ರವಾರ ಐತ್ರಿ. ಶುಕ್ರವಾರ ದಿವಸ ರೊಟ್ಟಿ ಮಾಡೋದಲ್ರಿ ನಾವು, ಬೆಳಿಗ್ಗೆ ನಾಷ್ಟ ಬೇಕು. ನಾಷ್ಟ ತಿಂದು ಹುಡುಗರು ಶಾಲೆಗೆ ಹೋಗ್ತಾವು. ನೋಡ್ರಿ, ಈ ರೀತಿ ಎಲ್ಲ ಮಂಡಾಳುನ ತಕ್ಕೋಬೇಕು. ನೋಡ್ರಿ, ನಾವು ಮಂಡಕ್ಕಿನ ತಕೊಂಡಿವಿ, ಆದ್ರೆ ಇದು ಕುದಿಯಾಕತ್ತೈತಿ. ಇದು ಈಗ ಸೊಪ್ಪು ರುಚಿ ನೋಡ್ಕೊಂಬಿಡ್ರಿ, ಏನಾರು ಕಡಿಮೆ ಇದ್ರೆ ಒಂಚೂರು ಹಾಕ್ಕೊಳಕಂತ್ರಿ. ಎಲ್ಲ ಚಲೋ ಐತ್ರಿ. ಇದಕ್ಕೆ ಬೆಲ್ಲ ಒಂದು ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಬೆಲ್ಲನೂ ಸ್ವಲ್ಪ ಹಾಕ್ತೀನಿ ರೀ ನಾನು. ಬೆಲ್ಲ ಹಾಕಿದ್ರೆ ಇದು ಪೌಡ್ರ್ ಮಾಡಿ ಇಟ್ಕೊಂಡಿನಿ ಬೆಲ್ಲ ನಾನು. ಈ ಥರ ಒಂದು ಡಬ್ಬಿ ಒಳಗೆ ಎಲ್ಲ ಪಲ್ಯಕ್ಕೂ ಕೂಡ ಹಾಕ್ತೀನಿ, ಸಾರಿಗೂ ಕೂಡ ಹಾಕ್ತೀನಿ ನಾನು, ಹಾಗೆ ಒಗ್ಗರಣೆಗೆ ಕೂಡ ಹಾಕ್ತೀನಿ. ನಮ್ಮ ಇಳಕಲ್ ಒಳಗೆ ಬೆಲ್ಲ ಇಲ್ದ ಅಡುಗೆನ ಮಾಡಂಗಿಲ್ಲ ರೀ ಯಾವುದು. ಹಾಗಾಗಿ ನಮಗೂ ರೂಢಿ ಆಗ್ಬಿಟ್ಟೈತಿ ಬೆಲ್ಲ ಹಾಕಿ ಹಾಕಿ. ಎಲ್ಲ ಪಲ್ಯ ಮಾಡಿದ್ರು, ಸೂಸ್ಲ ಮಾಡಿದ್ರು, ಸಾರು ಮಾಡಿದ್ರು, ಯಾವುದೇ ರೀತಿ ಸಾರು ಮಾಡಲಿ, ಸಾಂಬಾರು ಮಾಡಲಿ, ಟಮಟೆ ಸಾರು, ಬೇಳೆ ಸಾರು, ಏನು ಮಾಡಿದ್ರು ನಾವು ಒಂಚೂರಾದರೂ ಬೆಲ್ಲ ನಾವು ಹಾಕೇ ಹಾಕ್ತೀವಿ. ಯಾಕಂದ್ರೆ ಅದು ಸ್ವಲ್ಪ ರುಚಿ ಕೊಡುತ್ತೆ ಅಂತ. ಈಗ ಅದು ಬೆಲ್ಲ ಕಲೀರಿ ಅಷ್ಟು.
ಏನು ನೋಡ್ರಿ, ಬೇಸ್ ಕುದಿಯಕತ್ತೈತೆ ಅದು. ಈ ರೀತಿ ಚಂದನ ಕುದಿಬೇಕ್ರಿ ಇದು. ಇದು ಕುದ್ದು ಈ ರಸ ಎಲ್ಲ ಏನು ಇರ್ತೈತಿ ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ ಇದು. ಸ್ವಲ್ಪ ಗಟ್ಟಿ ಆತಂದ್ರ ಒಗ್ಗರಣೆ ಕಲ್ಸಿದ್ರ ಭಾಳ ರುಚಿ ಕೊಡ್ತಾವ್ರಿ.
ನಾನು ಕೆಲ್ಸ ಮುಂದೆ.
ಇದು ನೋಡಿ ಹಂಗ ಬಿಡ್ಬ್ಯಾಡ್ರಿ, ನಿಮ್ಮ ಮನ್ಯಾಗ ನೀವು ಮಾಡ್ರಿ, ಹೆಂಗೆ ಆಕಾವು ಅನ್ನೋದನ್ನ ನನಗೂ ಸ್ವಲ್ಪ ತಿಳಿಸ್ರಿ. ನೀವು ಮಾಡಿ ನೋಡಿದೀವ್ರಿ, ನಮ್ಗೆ ಚಲೋ ಆದವ್ರಿ ಅಂತ ನೀವು ಏನಾರ ನನಗೆ ಹೇಳಿದಿ ಅಂದ್ರೆ ನನಗೆ ಭಾಳ ಖುಷಿ ಆಕೈತಿ. ನಾನು ಮಾಡಿದ್ದು ಇನ್ನೊಬ್ರು ಮಾಡಿದ್ರಲ್ಲಪ್ಪ, ನನ್ನ ಅಡ್ಗಿನ ಇನ್ನೊಬ್ರು ಕಲ್ತ್ರಲ್ಲಪ್ಪ ಅನ್ನೋಷ್ಟು ನನಗೆ ಖುಷಿ ಆಕೈತಿ. ಅದಕ್ಕೆ ದಯವಿಟ್ಟು ಇದನ್ನ ಮಾಡಿ ನೋಡ್ರಿ, ಮಾಡಿ ನೋಡ್ರಿ,
ದಯವಿಟ್ಟು ಇದನ್ನ ನೋಡ್ರಿ.
ಮಾಡಿ ನೋಡಿಬಿಟ್ಟು ಹೇಗಿದೆ ಅನ್ನೋದನ್ನ ನನಗೆ ಹೇಳ್ರಿ. ಈಗ ನೋಡ್ರಿ, ಇವು ಮಂಡಕ್ಕಿ ತಕೊಂಡಿವಲ್ಲ, ಈಗ ಇದಕ್ಕೆ ನಾನು ಹಾಕ್ತೀನಿ.
ಹೌದ್ರಿ.
ಈ ವಿಡಿಯೋ ಮಾಡೋದ್ರಾಗ ಮಕ್ಕಳು ಒಂದ್ರ ನಮ್ಗೆ ಅಡ್ಡ ಬಡ್ಡ ಬರ್ತಾವ್ರಿ. ನಾವು ಮಾತಾಡಿದ್ದಿನ ಒಳ್ಳೆ ಅವರು ಮಾತಾಡ್ತಾರ. ಹಿಂಗಾಗಿ ವಿಡಿಯೋದಾಗ ಅವ್ರು ಮಾತಾಡಿದ್ ಕೂಡ ರೆಕಾರ್ಡ್ ಆಗೇ ಬಿಡ್ತೈತೆ ಅದು. ನನ್ನ ಮಗ ಅದ ನೋಡ್ರಿ, ನಾ ಏನು ಮಾತಾಡ್ತೀನಿ ಅಂದ್ರೆ ಅದನ್ನ ಒಳ್ಳೆ ಮಾತಾಡ್ತಾನವ. ನಾ ನಿಮ್ಗೆ ಹೌದ್ರಿ ಹೌದ್ರಿ ಅಂದ್ರೆ ತಾನ ಹೌದ್ರಿ ಹೌದ್ರಿ ಅಂತಾನ. ಹಿಂಗದಾವ ನೋಡಿ ಹುಡುಗರು ನಮ್ಮ. ಏನು ಮಾಡಕ್ಕಿಲ್ರಿ, ಮಾಡ್ಬೇಕ್ರಿ ಮತ್ತೆ ವಿಡಿಯೋ ವಿಡಿಯೋ ಏನೋ ಮಾಡ್ಬೇಕಂತ ಮಾಡಕತ್ತೀನಿ. ಇದನ್ನೆಲ್ಲ ಅಷ್ಟು ಕಲ್ಸ್ಕೋಬೇಕ್ರಿ.